ವೇತನ ಒಪ್ಪಂದಕ್ಕೆ ಆಗ್ರಹಿಸಿ ಜಂಟಿ ಸಂಧಾನ ಸಮಿತಿಯ ನೇತೃತ್ವದಲ್ಲಿ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆವರಣದಲ್ಲಿ ಪ್ರತಿಭಟನೆ. ಕಾರ್ಮಿಕರ ವೇತನ ಒಪ್ಪಂದಕ್ಕೆ ಆಗ್ರಹಿಸಿ ಕಾಗದ ಕಾರ್ಖಾನೆಯ ಜಂಟಿ ಸಂಧಾನ ಸಮಿತಿಯ ನೇತೃತ್ವದಲ್ಲಿ ಕಾರ್ಖಾನೆಯ ಆವರಣದಲ್ಲಿ ಪ್ರತಿಭಟನೆಯನ್ನು ಇಂದು ಶುಕ್ರವಾರ ಹಮ್ಮಿಕೊಳ್ಳಲಾಗಿದೆ. ಕಳೆದ ಹದಿನೆಂಟು ತಿಂಗಳುಗಳಿಂದ ವೇತನ ಒಪ್ಪಂದಕ್ಕೆ ಆಗ್ರಹಿಸುತ್ತಲೇ ಬಂದಿದ್ದೇವೆ. ಆದರೆ ಕಾಗದ ಕಾರ್ಖಾನೆ ನಮ್ಮ ಬೇಡಿಕೆಗೆ ಸರಿಯಾಗಿ ವೇತನ ಒಪ್ಪಂದಕ್ಕೆ ಮುಂದಾಗುತ್ತಿಲ್ಲ. ಅಂತಿಮವಾಗಿ ಏಳು ಸಾವಿರದ ಎರಡು ರೂಪಾಯಿ ವೇತನ ಒಪ್ಪಂದಕ್ಕೆ ನಾವು ಆಗ್ರಹಿಸಿದ್ದೇವೆ. ನಮ್ಮ ಬೇಡಿಕೆಯನ್ನು ಮಾನ್ಯ ಮಾಡುವವರೆಗೆ ಹೋರಾಟ ಮುಂದುವರಿಯಲಿದೆ ಎಂದು ಜಂಟಿ ಸಂಧಾನ ಸಮಿತಿಯ ಅಧ್ಯಕ್ಷರಾದ ಎಸ್ ವಿ ಸಾವಂತ್ ಅವರು ಇಂದು ಶುಕ್ರವಾರ ಸಂಜೆ ಆರು ಗಂಟೆಗೆ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಂಟಿ ಸಂಧಾನ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ವಿಷ್ಣು ವಾಜ್ವೆ, ಸದಸ್ಯರಾದ ಬಿ ಡಿ ಹಿರೇಮಠ್ ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು.
ಕನಿಷ್ಠ ಹದಿನೆಂಟು ತಿಂಗಳಿಂದ ಮ್ಯಾನೇಜ್ಮೆಂಟ್ ಜೊತೆ ನಾವು ಕೊಟ್ಟಂತಹ ಬೇಡಿಕೆ ಪತ್ರದ ಮೇಲೆ ಚರ್ಚೆಯನ್ನು ನಡೆಸ್ತಾ ಇದ್ದೇವೆ. ಆದರೆ ಮ್ಯಾನೇಜ್ಮೆಂಟಿಂದ ಒಂದು ನೀತಿ ನಮಗೆ ಸರಿಯಾದ ಒಂದು ನಾವಿದ್ದಂಥ ಬೇಡಿಕೆ ಪತ್ರದ ಮೇಲೆ ಚರ್ಚೆಗೆ ಬರ್ತಾ ಇಲ್ಲ. ನಾವು ಕೊಟ್ಟಂಥ ಬೇಡಿಕೆ ಪತ್ರವನ್ನು ಇಳಿದು ನೀವು ಕೆಳಗೆ ಬರಬೇಕು. ತದನಂತರ ನಾವು ನಾವು ಇಳಿದ ನಂತರ ಅವರು ಮೇಲಕ್ಕೆ ಬಂದು ತಮ್ಮ ಮೊತ್ತವನ್ನು ಕೊಡ್ತೇವೆ ಅಂತೇಳಿ ಮ್ಯಾನೇಜ್ಮೆಂಟಿಂದ ನಿಲುವಿದೆ. ಮತ್ತು ನಾವು ಕೊಟ್ಟಂಥ ಬೇಡಿಕೆ ಪತ್ರ ನಾವು ಒಂದು ವಿಚಾರ ಮಾಡಿ ಕೆಲವೊಂದು ಅಂಶಗಳನ್ನು, ಟೋಟಲ್ ಐವತ್ತು ಪಾಯಿಂಟ್ ಇತ್ತು ನಮ್ಮ ಬೇಡಿಕೆ ಪತ್ರದಲ್ಲಿ. ಪರ್ಮನೆಂಟ್ ಕಾರ್ಮಿಕರ ವೇತನ ಪರಿಷ್ಕರಣೆ, ಖಾಯ ಕಾಂಟ್ರಾಕ್ಟ್ ಕ್ಯಾಶುವಲ್ ಕಾರ್ಮಿಕರದು ಖಾಯಮಾತಿದ್ದು ಪ್ರಶ್ನೆ ಇತ್ತು. ಹೀಗೆ ಹಲವಾರು ಪ್ರಶ್ನೆಗಳನ್ನು ಸೇರಿ ನಮ್ಮದು ಐವತ್ತು ಬೇಡಿಕೆ ಇತ್ತು. ಆ ಐವ- ಐವತ್ತು ಬೇಡಿಕೆ ಸೇರಿ ನಮ್ಮದು ಟೋಟಲ್ ಮೊತ್ತ ಒಂದು ಮ್ಯಾನೇಜ್ಮೆಂಟ್ ಮಾಡಿ ನೀವು ಇಟ್ಟಂತಹ ಬೇಡಿಕೆ ಎಂಬತ್ತೇಳು ಸಾವಿರ ರೂಪಾಯಿ ಆಗ್ತಾ ಇದೆ. ಅದನ್ನು ಭಾರಿ ತುಂಬ ಬಹಳ ಆಗಿದೆ. ಇದನ್ನು ಇದರ ಮೇಲೆ ನಮಗೆ ಚರ್ಚೆ ಮಾಡಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ನೀವು ಇದನ್ನು ಕೆಳಗೆ ಇಳಿದುಕೊಂಡು ಚರ್ಚೆಗೆ ಬರಬೇಕಂತೇಳಿ ಮ್ಯಾನೇಜ್ಮೆಂಟ್ ನಿಲುವು ಇತ್ತು. ಇದೇ ವರ್ಷ ಹೋದ ಏಪ್ರಿಲ್ನಿಂದ ನಮ್ಮದು ಈ ಬೇಡಿಕೆ ಪತ್ರದ ಮೇಲೆ, ಹಣಕಾಸಿನ ಮೇಲೆ ಚರ್ಚೆ ಚ- ಪ್ರಾರಂಭವಾಗಿತ್ತು. ಅದು ನಮಗೆ ಸ್ವಲ್ಪ ಅರ್ಥ ಮಾಡಿಕೊಂಡು ಜೆ ಎನ್ ಸಿ ನಾವು ಒಮ್ಮತದಿಂದ ಚರ್ಚೆ ನಡೆಸಿ ನಾವು ಮ್ಯಾನೇಜ್ಮೆಂಟ್ ಜೊತೆ ಚರ್ಚೆಗೆ ಹೋದಾಗ ಪ್ರತಿಯೊಂದು ಸಲ ನಾವು ಇಳಿತಾ ಇಳಿತಾ ಒಂದು ಸಾವಿರ, ಎರಡು ಸಾವಿರ ಹೀಗೆ ಇಳಿದು ಇಳಿದು ಆವಾಗ ಮ್ಯಾನೇಜ್ಮೆಂಟ್ನಿಂದ ಬರೋದು ಮೊತ್ತ ಐವತ್ತು ರೂಪಾಯಿನಿಂದ ಸ್ಟಾರ್ಟ್ ಆಗಿತ್ತು. ಶೂನ್ಯ ಇದ್ದಿತ್ತು ಐವತ್ತು ಒಂದು ರೂಪಾಯಿನಿಂದ. ನಾವು ಇಳಿತಾ ಇಳಿತಾ ಈಗ ಸುಮಾರು ಏಳು ಸಾವಿರದ ಎರಡು ರೂಪಾಯಿಗೆ ನಮ್ಮದು ಲಾಸ್ಟ್ ಫೈನಲ್ ಸೆಟ್ಲ್ಮೆಂಟ್ ಮಾಡೋದು ಮೊತ್ತ ನಮಗೆ ಬೇಕು, ಇದರಿಂದ ನಮಗೆ ಕೆಳಗೆ ಇಳೀಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಮ್ಯಾನೇಜ್ಮೆಂಟ್ಗೆ ನಾವು ಹೇಳಬೇಕಾಯ್ತು. ಅದಕ್ಕೆ ಮ್ಯಾನೇಜ್ಮೆಂಟ್ ಇಷ್ಟು ದಿವಸ ನಾವು ಎಂಬತ್ತೇಳು ಸಾವಿರ ಮತ್ತು ಎರಡು ಸಾವಿರ ಏಳು ಸಾವಿರದ ಎರಡು ರೂಪಾಯಿ ಮಧ್ಯದಲ್ಲಿ ಮ್ಯಾನೇಜ್ಮೆಂಟ್ ನಮಗೆ ಅವರದ್ದು ಪರಿಷ್ಕರಣೆ ಮಾಡಲಿಕ್ಕೆ ಮತ್ತು ಕೊಟ್ಟದ ಮೊತ್ತ ಮೂರು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಅದು ನಮಗೆ ಸಾಧ್ಯ ಇಲ್ಲ ಒಪ್ಪಂದ ಮಾಡಲಿಕ್ಕೆ. ನಮಗೆ ಲಾಸ್ಟ್ ನಮಗೆ ಏಳು ಸಾವಿರದ ಎರಡು ರೂಪಾಯಿ ಕೊಟ್ಟರೆ ಈ ಪರ್ಮನೆಂಟ್ ಕಾರ್ಮಿಕರ ವೇತನ ಪರಿಷ್ಕರಣೆ ಬಗ್ಗೆ ನಾವು ಸಿದ್ಧಿದ್ದೇವೆ ಮತ್ತು ನಮಗೆ ಇಳಿಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಾವು ಮ್ಯಾನೇಜ್ಮೆಂಟ್ಗೆ ಹೇಳಿದ ನಂತರ ಮ್ಯಾನೇಜ್ಮೆಂಟ್ ಇದನ್ನು ನಮಗೆ ಸಾಧ್ಯ ಇಲ್ಲ, ಹೀಗೆ ಇದ್ದರೆ ಮತ್ತೆ ನೀವು ಕೆಳಗೆ ಇಳಿದರೆ ಮಾತ್ರ ನಾವು ಚರ್ಚೆಗೆ ಬರ್ತೇವೆ. ನೀವು ಎರಡು ಸಾವಿರದ ಏಳು ಸಾವಿರದ ಎರಡು ರೂಪಾಯಿ ಅಂದರೆ ನಮಗೆ ಸಭೆ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಇಡೀ ಅವ್ರು ಹೇಳಿದಾಗ ನಾವು ಅಲ್ಲಿಂದ ಹೊರಗೆ ಬಂದು ನಮ್ಮ ವಿಚಾರಗಳನ್ನು ನಾವು ಜೆ ಎನ್ ಸಿಯಲ್ಲಿ ಮಾಡಿಕೊಂಡು ನಾವೊಂದು ಈಗ ಧರಣಿ ಸತ್ಯ ಸತ್ಯಾಗ್ರಹ ಒಂದು ಪ್ರಾರಂಭಿಸೋಣ, ಎಲ್ಲ ಕಾರ್ಮಿಕರಿಗೆ ತಿಳಿಸೋಣ, ಮತ್ತು ಮ್ಯಾನೇಜ್ಮೆಂಟ್ಗೆ ನಾವು ಇಟ್ಟದಂಥ ಮೊತ್ತದ ಮೇಲೆ ಒಪ್ಪಂದಕ್ಕೆ ತರಲಿಕ್ಕೆ ಒತ್ತಾಯಿಸೋಣ ಅಂಥೇಳಿ ನಾವೊಂದು ಈ ನಿಲುಮೆಯನ್ನು ಇವತ್ತು ಹದಿನಾರನೇ ತಾರೀಕು ಮೇನ್ ಗೇಟ್ ಎದುರಿಗೆ ನಾವು ಧರ್ಣಾ ಕೂತ್ಕೊಳ್ತೇವೆ ಅಂತೇಳಿ ನಾವೊಂದು ನೋಟಿಸ್ ಮುಖಾಂತರ ಎಲ್ಲ ಕಾರ್ಮಿಕರಿಗೆ ತಿಳಿಸಿದರು. ಇದರ ಮಧ್ಯದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಿಗೂ ನಾವು ಇಂಟಿಮೇಷನ್ ಕೊಟ್ಟಿದ್ದು, ನಾವು ಧರ್ಣಾ ಕೂತ್ಕೊಳ್ಳೋದೇವು ಅಂತೇಳಿ ಅವರು ಬಂದರು. ಕಡೆಗೆ ಮ್ಯಾನೇಜ್ಮೆಂಟಾಗಿ ಕೋರ್ಟ್ನಿಂದ ಇಲ್ಲಿ ಕೂತ್ಕೊಳ್ಬಾರ್ದು ಅಂತ ಇಂಜೆಕ್ಷನ್ ತಂದಿದ್ದಿದೆ ಮುಖ್ಯ ದ್ವಾರದಲ್ಲಿ. ಅದು ಸ್ವಲ್ಪ ಕಾನೂನು ವಿರುದ್ಧ ಆಗ್ತದೆ, ಕೋರ್ಟ್ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದಂಗೆ ಆಗ್ತದೆ ಅಂತ ಹೇಳಿದ ಮೇಲೆ ನಾವು ಅಲ್ಲಿ ಗಲಾಟೆ ಆಗಬಾರ್ದು ಅಂತೇಳಿ ಇಲ್ಲಿ ಬಂದು ರಾಮ ಮಂದಿರ ಅಂದರೆ ಕೋರ್ಟ್ ಇಂಜೆಕ್ಷನ್ನಲ್ಲಿ ಮೇನ್ ಗೇಟ್ನಿಂದ ಮುಖ್ಯ ದ್ವಾರದಿಂದ ನೂರು ಮೀಟರ್ ದೂರ ನೀವು ಯಾವುದು ಪ್ರತಿಭಟನೆ ಮಾಡಬೇಕಾದ್ರೆ ಮಾಡ್ಬೋದು,
ಒಳಗೆ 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 ಹೊರಗಲ್ಲ, ಒಳಗೆ ಒಳಗೆ ಮಾಡಬಾರ್ದು, ಅದು ಹೊರಗಲ್ಲ.
ಅದೇ ನೂರು ಮೀಟರ್ ಹೊರಗೆ ಮಾಡಬೇಕು, ಒಳಗೆಲ್ಲ ಅಂತ ಹೇಳಿದ ಮೇಲೆ ನಾವು ಅಲ್ಲಿಂದ ಇಲ್ಲಿ ನೂರು ಮೀಟರ್ ಆಗ್ತದೆ ರಾಮ ಮಂದಿರ ಹತ್ತಿರ. ಈ ನೂರು ಮೀಟರ್ ನಾವು ಒಂದು ವಿಚಾರ ಮಾಡಿ ಇಲ್ಲಿ ನಾವು ಒಂದು ಸತ್ಯಾಗ್ರಹವನ್ನು ನಡೆಸಿ ವಿಚಾರ ಮಾಡಿದ್ವಿ.
ನಿಮ್ಮ ನಿಮ್ಮ ಹೋರಾಟ ಏಳು ಸಾವಿರದ ಎರಡು ಫೈನಲ್ಲ?
ಹೌದು, ನಮ್ಮದು ಹೋರಾಟ ಹೋರಾಟ ಅಲ್ಲ ರೀ, ನಮ್ಮದು ನಮಗೆ ಒಪ್ಪಂದ ಮಾಡಬೇಕಂತೇಳಿ ನಾವು ಕೊಟ್ಟಿದ್ದು
ಅಲ್ಲಿವರೆಗೆ ನೀವು ಹೋರಾಟ ಹಿಂತೆಗೆಯುವುದಿಲ್ಲ. ಈ ಈಗ ಆಡಳಿತ ಮಂಡಳಿ
ಲಾಸ್ಟ್ ಫಿಗರ್ ಮ್ಯಾನೇಜ್ಮೆಂಟ್ ಆಡಳಿತ ವರ್ಗದವರು ಏಳು ಸಾವಿರದ ಎರಡು ರೂಪಾಯಿ. ಇದನ್ನು ಸಿ ಟಿ ಸಿ, ಇದನ್ನು ನಾವು ಮಾತಾಡುವಾಗ ಸ್ವಲ್ಪ ಶಬ್ದದಲ್ಲಿ ಇದು ಆಗಿದೆ, ಸಿ ಟಿ ಸಿ ಶಬ್ದ ಉಪಯೋಗ ಮಾಡಿಲ್ಲ. ಸಿ ಟಿ ಸಿ ಅಂದರೆ ಮ್ಯಾನೇಜ್ಮೆಂಟ್ ನೂರು ರೂಪಾಯಿ ನಮಗೆ ವೇತನದಲ್ಲಿ ಹೆಚ್ಚಳ ಮಾಡಿದರೆ ಮ್ಯಾನೇಜ್ಮೆಂಟ್ಗೆ ಅದರ ಬರುವುದು indirect cost to the company. ಅವರು ಹಿಡಿತಾ ಇದ್ದಾರೆ ಐವತ್ತೆಂಟು ಪರ್ಸೆಂಟ್ ಅಂತೇಳಿ. ಅವರು ಏನು ಹಿಡ್ಕೊಳ್ಳಿ.
ಒಟ್ಟಿನಲ್ಲಿ ನಿಮ್ಮದು ಬೇಡಿಕೆ ಈಡೇರುವವರೆಗೆ ಹೋರಾಟ ನಿಲ್ಲುವುದಿಲ್ಲ.
ಹಾಂ, ನಮ್ದು ಅದೇ ವಿಚಾರದಿಂದ ನಿಂತಿದ್ದೇವೆ ನಾವು. ಬೇಡಿಕೆ ಈಡೇರಿಸೋ ತನಕ ನಮ್ಮದು ಹೋರಾಟ ಜಾರಿ ಇರ್ತದೆ. ಇದಕ್ಕೂ ಬಗ್ಗಿಲ್ಲ ಆದರೆ ಮುಂದಿನ ಹೋರಾಟದ ರೂಪರೇಷೆಯನ್ನು ನಾವು ವಿಚಾರ ಮಾಡಿಕೊಂಡು, ಕಾರ್ಮಿಕರಲ್ಲಿ ನಾವು ಅಭಿಪ್ರಾಯ ಪಡ್ಕೊಂಡು ಮುಂದಿನ ನಾವು ವಿಚಾರ ಮಾಡ್ಬೋದು. ಇವತ್ತು ನಮಗೆ ಇಷ್ಟೇ ಹೇಳುವುದು ಅಂತ ಹೇಳಿ ನಾನು ನನ್ನ ಮಾತು ಮುಗಿಸ್ತಾ ಇದ್ದೇನೆ.